ಎಲ್ರಿಗೂ ನಮಸ್ಕಾರ. ನಾನು ಶುಕ್ರವಾರದ ವ್ಲಾಗನ್ನು ಅಪ್ಲೋಡ್ ಮಾಡಿಲ್ಲ, because it's a normal day. So ಅವತ್ತಿಂದ ಏನೂ ಶೂಟ್ ಮಾಡ್ಕೊಂಡಿಲ್ಲ. ಈ ಶುಕ್ರವಾರಕ್ಕೆ ನಾವು ವ್ಲಾಗನ್ನು ಸ್ಟಾರ್ಟ್ ಮಾಡಿ 1 ವೀಕ್ ಆಯಿತು. 1 ವೀಕ್ ನಾವು ಏನೆಲ್ಲ ಮಾಡಿದ್ದೀವಿ ಅಂತ ನೀವೆಲ್ಲರೂ ನೋಡಿದ್ದೀರ. ಹಾಗೆ ನಾನು ಲಾಸ್ಟ್ ವೀಡಿಯೋದಲ್ಲಿ ತಿಳಿಸಿದ್ದೆ, ನನಗೆ ಒಬ್ಬರು ಫ್ರೆಂಡ್ ಇದ್ದಾರೆ, ಅವರು ನನಗೊಂದು ಟಾಪಿಕ್ ಬಗ್ಗೆ ಮಾತಾಡೋದಕ್ಕೆ ಅಂಥೇಳಿ, ಒಂದು ಸೆಗ್ಮೆಂಟ್ ಬಗ್ಗೆ ಮಾತಾಡೋದಕ್ಕೆ ಟಾಪಿಕ್ ಕೊಟ್ಟಿದ್ದರು. ಅದ್ರ ಬಗ್ಗೆ ನಾನು ನೆಕ್ಸ್ಟು ವ್ಲಾಗಲ್ಲಿ ತಿಳಿಸ್ತೀನಿ ಅಂತ ಹೇಳಿ, ಮಾತಾಡ್ತೀನಿ ಅಂತ ಹೇಳಿ ನಿಮ್ಗೆ ಹೇಳಿದ್ದೆ. ಎಸ್, ಅವರು ನನಗೆ ಹೇಳಿದಂಥ ಟಾಪಿಕ್ಕು ಇಂಥ ವಿಷಯದ ಬಗ್ಗೆ ಮಾತಾಡಿ ಅಂತ ಹೇಳಿದಂಥ ವಿಷಯ ಯಾವುದು ಅಂದರೆ, ನಾನು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ, ನನಗೆ ನಾನು ಹೇಗೆ ಟೈಮ್ ಕೊಟ್ಕೊತೀನಿ, ಹಾಗೆ ಆ್ಯಸ್ ಅ ವೈಫ್ ಆಗಿ, ಆ್ಯಸ್ ಅ ಮದರ್ ಆಗಿ ನನ್ನ ಕರ್ತವ್ಯಗಳನ್ನು ನಾನು ಹೇಗೆ ನಿರ್ವಹಿಸ್ತೀನಿ, ಇದ್ರ ಬಗ್ಗೆ ಮಾತಾಡಿ ಅಂತ ಹೇಳಿ ನನಗೆ ಹೇಳಿದರು. ಅದ್ರ ಬಗ್ಗೆನೇ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ತೋರಿಸ್ತೀನಿ ಏನೆಲ್ಲ ಮಾಡ್ತೀನಿ ಅಂತ ಹೇಳಿ. ಹಾಗೆ ಅವರು ಇನ್ನೊಂದು ಟಾಪಿಕ್ ಬಗ್ಗೆ ಮಾತಾಡೋದಕ್ಕೆ ಹೇಳಿದ್ದಾರೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ಆ ವಿಡಿಯೋದಲ್ಲಿ ಆ ಪರ್ಸನ್ ಯಾರು, ಅವರ ಹೆಸರನ್ನು ಕೂಡ ನಾನು ರಿವೀಲ್ ಮಾಡ್ತೀನಿ, ಅವರು ನನಗೆ ಏನಾಗಬೇಕು ಏನು ಅಂತ ಹೇಳಿ. ಸದ್ಯಕ್ಕೆ ಬನ್ನಿ, ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ಹೇಗೆ ನನ್ನ ಕರ್ತವ್ಯಗಳನ್ನು ನಿರ್ವಹಿಸ್ತೀನಿ, ಏನೆಲ್ಲ ಕೆಲಸಗಳನ್ನು ಮಾಡ್ತೀನಿ, ನನ್ನ ರೊಟೀನ್ ಹೇಗಿರುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಬ್ರೀಫಾಗಿ ತೋರಿಸ್ತೀನಿ. ಬನ್ನಿ ಬನ್ನಿ ಬನ್ನಿ, ತೋರಿಸ್ತೀನಿ.
ಎಲ್ಲ ಗೃಹಿಣಿಯರು ಅವ್ರ ಮನೆಗಳಲ್ಲಿ ಏನೆಲ್ಲ ಕೆಲಸ ಮಾಡ್ತಾರೋ ಅದೇ ಕೆಲಸನೇ ನಾನು ಕೂಡ ಮಾಡೋದು. ಆದರೆ ನಮ್ಮ ಸಮಯಕ್ಕೂ ಅವರ ಸಮಯಕ್ಕೂ ವ್ಯತ್ಯಾಸ ಇರ್ಬೋದು ಅಷ್ಟೇ. ಇವಾಗ ಕಾರ್ತಿಕ್ ಅವರಿಗೆ ಅರ್ಲಿ ಮಾರ್ನಿಂಗ್ ಶಿಫ್ಟ್ ಇರೋದ್ರಿಂದ ನಾನು ಬೆಳಿಗ್ಗೆ ಬೇಗ ಎದ್ದೇಳ್ತೇನೆ. 3-3:30ಗಾಗಲೇ ಎದ್ದಿರ್ತೀನಿ. ಎದ್ದ ತಕ್ಷಣ ಅವರಿಗೆ ಸ್ನಾನಕ್ಕೆ ಗೀಝರ್ ಆನ್ ಮಾಡಿ, ಆನಂತರ ಸಲಾಡ್ ಮಾಡೋದಕ್ಕೆ ಎಲ್ಲ ತರಕಾರಿಗಳನ್ನು ತಗೊಳ್ತೀನಿ. ಕಾಳುಗಳನ್ನು ಬೇಯಿಸೋಕೆ ಇಟ್ಬಿಟ್ಟು ಎಲ್ಲ ತರಕಾರಿಗಳನ್ನು ಕಟ್ ಮಾಡ್ಕೊಂಬಿಡ್ತೀನಿ ಆ ಗ್ಯಾಪಲ್ಲಿ. ಸಲಾಡ್ ಪ್ರಿಪೇರ್ ಆಗೋದ್ರೊಳಗೆ ಕಾರ್ತಿಕ್ ಎದ್ದು ಬರ್ತಾರೆ. ಅವ್ರು ಬಂದಮೇಲೆ ಇಬ್ಬರೂ ಒಂದೊಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡಿತೀವಿ. ಸ್ನಾನ ಮುಗಿಸ್ಕೊಂಡು ಬರೋದ್ರೊಳಗೆ ಸಲಾಡ್ಗೆ ನಿಂಬೆಹಣ್ಣು ಹಾಗೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಎತ್ತಿಟ್ಬಿಡ್ತೀನಿ. ಆನಂತರ ರಾಗಿ ಸರಿ ಅಥವಾ ಮಾಲ್ಟಿಗೆ ಬೇಕಾದಂಥ ಮಜ್ಜಿಗೆಯನ್ನು ಪ್ರಿಪೇರ್ ಮಾಡಿ ಇಟ್ಕೊತೀನಿ. ರಾಗಿ ಸರಿ ಮಾಡೋದಕ್ಕೆಲ್ಲ ಪ್ರಿಪೇರ್ ಮಾಡಿ ಇಟ್ಕೊತೀನಿ. ಅವರಿಗೆ ರಾಗಿ ಸರಿ ಅಥವಾ ರಾಗಿ ಮಾಲ್ಟನ್ನು ಮಾಡಿಕೊಟ್ಟು ಅವರ ಬಾಕ್ಸಿಗೆ ಸಲಾಡನ್ನು ಹಾಕಿ ಪ್ಯಾಕ್ ಮಾಡಿ ಬ್ಯಾಗೆಲ್ಲ ಹಾಕಿ ಕೊಟ್ಬಿಡ್ತೀನಿ. ನಂತರ ಅವರಿಗೆ ಟಾಟಾ ಬಾಯ್ ಬಾಯ್ ಹೇಳಿ, ಕೆಲವೊಂದು ಸಾರಿ ನಮ್ಮ ಮೇಡಮ್ ಕೂಡ ಎದ್ಬಿಟ್ಟಿರ್ತಾರೆ ಆ ಟೈಮಲ್ಲಿ, ಅವರೂ ಸೇರಿ ಇಬ್ಬರೂ ಟಾಟಾ ಬಾಯ್ ಬಾಯ್ ಮಾಡಿ ಅವ್ರ ಪಪ್ಪಂಗೆ ಮತ್ತೊಮ್ಮೆ ಹೋಗಿ ದಬಾಕೊಂಡು ಮಲ್ಕೊತೀವಿ. ಕಾರ್ತಿಕ್ ಹೋದ್ಮೇಲೆ ಮತ್ತೊಂದು 2:30ರಿಂದ 3 ಗಂಟೆ ನಿದ್ದೆ ಮಾಡಿ ಎದ್ದು ಹೊರಗಿಂದು ಕಸ ಗುಡಿಸೋದು, ಬಾಗಿಲಿಗೆ ರಂಗೋಲಿ ಹಾಕೋದು, ಈ ಕೆಲಸಗಳನ್ನೆಲ್ಲ ಮಾಡಿಬಿಡ್ತೀನಿ. ಅಷ್ಟರಲ್ಲಿ ತನು ಎದ್ದು ಬಂದಿರ್ತಾಳೆ. ಅವಳಿಗೆ ಬ್ರಷ್ ಮಾಡಿಸಿ ಒಂದು ಲೋಟ ಬಿಸಿನೀರು ಕುಡಿಸಿ ನಂತರ ಒಳಗಿನ ಕಸ ಎಲ್ಲ ಹೊಡೆದು ನೆಲ ಒರೆಸ್ಕೊಂಡು ನಾವಿಬ್ಬರು ಸ್ನಾನ ಮಾಡಿಕೊಂಡು ಪೂಜೆ ಮುಗಿಸ್ಬಿಡ್ತೀವಿ. ಆನಂತರ ಅವಳು ಏನು ಕೇಳಿರ್ತಾಳೆ ಆ ಟಿಫನನ್ನು ರೆಡಿ ಮಾಡಿಕೊಡ್ತೀನಿ. ಅವಳು ಅರ್ಧ ತಿಂತಾಳೆ, ಅರ್ಧ ನಂತರ ನಾನು ತಿನ್ನಿಸ್ತೀನಿ.
ಟಿಫನ್ ಎಲ್ಲ ಆದಮೇಲೆ ನನ್ನ ವೀಡಿಯೋಸನ್ನು ನಾನು ಎಡಿಟ್ ಮಾಡಿ ರೆಡಿ ಮಾಡಿಟ್ಕೊಂಡಿರ್ತೀನಲ್ಲ ನೈಟು, ಅದನ್ನೆಲ್ಲ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈ ಗ್ಯಾಪಲ್ಲಿ ತನುಗೆ ಕ್ರೀಮೆಲ್ಲ ಹಚ್ಚಿ ಬಟ್ಟೆ ಎಲ್ಲ ಹಾಕಿ ರೆಡಿ ಮಾಡಿಬಿಟ್ಟಿರ್ತೀನಿ. ಆನಂತರ ಅವಳು ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋದನ್ನು ನೋಡ್ತಾಳೆ. ಆನಂತರ ಅವಳಿಗೆ ಬೇಕಾಗಿರೋ ಗೊಂಬೆ ಎಲ್ಲ ಹಿಡ್ಕೊಂಡು ಅವಳೊಬ್ಬಳೇ ಮೌನ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾ ಇರ್ತಾಳೆ. ನಂತರ ಸಮಯ ಇದ್ದರೆ ನಾನು ಅವಳ ಜೊತೆಗೆ ಬ್ಯಾಟು ಬಾಲೆಲ್ಲ ಆಟ ಆಡ್ತೀನಿ. ನಂತರ ಬ್ಲಾಕ್ಸಲ್ಲೆಲ್ಲ ಮನೆ ಕಟ್ತೀವಿ, ತುಂಬ ಆಟ ಆಡ್ತಾ ಇರ್ತೀವಿ ಇಬ್ಬರೂ. ಹಾಗೆ ಬಟ್ಟೆ ವಾಶ್ ಹಾಕೋದಿದ್ರೆ ವಾಶ್ ಹಾಕಿ ಟೆರೆಸ್ ಮೇಲೆ ಹೋಗಿ ಇಬ್ಬರೂ ಒಣಗಾಕಿ ಬರ್ತೀವಿ. ಅಲ್ಲೊಂದು ಸ್ವಲ್ಪ ತರಲೆ ಮಾಡ್ತಾಳೆ, ಅದೆಲ್ಲ ಮುಗಿಸ್ಕೊಂಡು ಕೆಳಗೆ ಬರ್ತೀವಿ. ಅಷ್ಟರಲ್ಲಿ ಸಮಯ ಆಗಿರುತ್ತೆ, ಮಧ್ಯಾಹ್ನದ ಅಡುಗೆ ಮಾಡಬೇಕು, ಅಡುಗೆ ಮಾಡ್ತೀವಿ ಬಂದು. ನಮ್ಮದು ಅಡುಗೆ ಮುಗಿಸೋದ್ರೊಳಗೆ ಕಾರ್ತಿಕ್ ಆಫೀಸಿಂದ ರಿಟರ್ನ್ ಬರ್ತಾರೆ. ಮೂರು ಜನನ ಜೊತೆ ಕುತ್ಕೊಂಡು ಊಟ ಮಾಡ್ತೀವಿ.
ನಂತರ ಅಪ್ಪ ಮಗಳು ರೆಸ್ಟ್ ಮಾಡ್ತಾ ಇರ್ತಾರೆ, ಆಟ ಆಡ್ತಾ ಇರ್ತಾರೆ. ಆ ಗ್ಯಾಪಲ್ಲಿ ನಾವು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ. ಪಾತ್ರೆ ತೊಳೆಯೋದು ಎಲ್ಲ, ಗ್ಯಾಸ್ ಒರೆಸ್ಕೊಳ್ಳೋದು ಎಲ್ಲ ಕ್ಲೀನ್ ಮಾಡಿಕೊಂಡು ಆನಂತರ ನಾನು ಹೋಗಿ ಅವ್ರ ಜೊತೆಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನನ್ನ ಎಡಿಟಿಂಗ್ ಕೆಲಸವನ್ನು ಸ್ಟಾರ್ಟ್ ಮಾಡ್ಕೊತೀನಿ. ಆ ಗ್ಯಾಪಲ್ಲಿ ಸಂಜೆ ಆಗಿರುತ್ತೆ. ಸಂಜೆ ಟೀ ಅದೊಂದು ಕ್ಲೋಸ್ ಮಾಡಿಬಿಡ್ತೀವಿ ಚಾಪ್ಟ್ರನ್ನು. ಅಗೈನ್ ಒಂದು ಲಾಂಗ್ ಬ್ರೇಕ್ ತೊಗೊಂಡು ಅಡುಗೆ ಮಾಡಿ ಎಲ್ಲ ಊಟ ಮುಗಿಸಿ ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಬಿಟ್ಟು ಅಗೈನ್ ನಾವು ಎಡಿಟಿಂಗ್ ಸ್ಟಾರ್ಟ್ ಮಾಡ್ಕೊತೀವಿ. ಯಾವುದಾದ್ರೂ ವೀಡಿಯೋ ಅಪ್ಲೋಡ್ ಮಾಡೋದಿದ್ರೆ ಅಪ್ಲೋಡ್ ಮಾಡಿಬಿಡ್ತೀವಿ.
ಹೀಗೆ ಎಲ್ಲ ರೊಟೀನ್ ಮುಗಿಸಿ, ನಮ್ಮದು ಎಡಿಟಿಂಗ್ ಎಲ್ಲ ಮುಗಿಸಿ ನಾವು ಮಲಗೋ ಅಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಕೆಲವೊಂದು ಸರಿ ಬೇಗ ಎಲ್ಲ ಮುಗ್ದಿರುತ್ತೆ ಎಡಿಟ್ ಮಾಡೋದು, ಆವಾಗ ಬೇಗ ಮಲಗ್ತೀನಿ. ಇಲ್ಲಾಂದರೆ ನೈಟ್ ಎಡಿಟ್ ಎಲ್ಲ ಮುಗಿಸಿ ಮಲಗೋದ್ರೊಳಗೆ 11, 11:30 ಆಗಿಬಿಡುತ್ತೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಮಗೆ ಅಂತ ಒಂದು ನಿಮಿಷವೂ ಟೈಮ್ ಸಿಗೋದಿಲ್ಲ. ನೋಡಿ, ಈ ಥರ ಇರುತ್ತೆ. ಒಂದು ನಿಮಿಷವೂ ಗ್ಯಾಪ್ ಇಲ್ಲದೆ ಇಷ್ಟೊಂದು ಕೆಲಸ ಇದ್ದೇ ಇರುತ್ತೆ, ಎಲ್ಲ ಗೃಹಿಣಿಯರಿಗೂ ಇದ್ದೇ ಇರುತ್ತೆ. ನಮಗೆ ಅಂತ ನಾವು ಸ್ಕಿನ್ ಕೇರ್ ಮಾಡ್ಕೊಳ್ಳೋಕ್ಕೋ ಹೇರ್ ಕೇರ್ ಮಾಡ್ಕೊಳ್ಳೋಕ್ಕೋ ನಮಗೆ ಟೈಮ್ ಸಿಗೋದು ಯಾವಾಗ ಅಂದರೆ, ನೋಡಿ, ಈ ಕಸ ಗುಡಿಸೋದು, ನೆಲ ಒರೆಸೋದು, ಪಾತ್ರೆ ತೊಳೆಯೋದು, ಈ ಗ್ಯಾಪಲ್ಲಿ ನಾವು ಏನಾದರೂ ಪ್ಯಾಕು ಅಥವಾ ಸ್ಕಿನ್ ಕೇರ್ ಮಾಡ್ಕೊಳ್ಳೋದಿದ್ದರೆ, ಹೇರ್ ಕೇರ್ ಮಾಡ್ಕೊಳ್ಳೋದಿದ್ದರೆ ಮಾಡ್ಕೋಬೇಕು. ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನಗೆ ಗ್ಯಾಪ್ ಟೈಮ್ ಸಿಗ್ತಾಯಿತ್ತು. ಅದೇ ಹೇಳಿದ್ನಲ್ವ, ನಮ್ಮದು ಟಿಫನ್ ಎಲ್ಲ ಆಗಿ ಆದಮೇಲೆ ನನಗೂ ತನಗೂ 1 ಅವರು ನಮಗೆ ಚೆನ್ನಾಗಿ ಟೈಮ್ ಸಿಗ್ತಾಯಿತ್ತು. ಆ ಟೈಮಲ್ಲಿ ನನಗೆ ಮೂವೀಸ್ ಅಂದರೆ ತುಂಬ ಇಷ್ಟ. ಸೊ ಮೂವೀಸ್ ಎಲ್ಲ ನೋಡ್ತಾಯಿದ್ದೆ. ಈಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಮೂವೀಸೆಲ್ಲ ಸಣ್ಣ ಶಾರ್ಟ್ ಮೂವಿ ಕೂಡ ನೋಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಫಸ್ಟು 4 ಡೇಸ್ 5 ಡೇಸು ನನಗೆ ಟೈಮ್ ಸಿಗ್ತಾನೆ ಇರಲಿಲ್ಲ. ಇತ್ತೀಚೆಗೆ ಸ್ವಲ್ಪ ಬೆಟರು ನೋಡ್ತಾಯಿದ್ದೀನಿ. ಆ ಗ್ಯಾಪಲ್ಲಿ ನಾವೇನಾದರೂ ನಮಗೆ ಅಂತ ನಮಗೆ ಎಂಟರ್ಟೈನ್ಮೆಂಟ್ ಬೇಕು ಅಂಥೇಳಿ ನಾವು ಟೈಮ್ ಕೊಟ್ಕೊಂಡ್ರೆ ಕೊಟ್ಕೋಬಹುದು ಅಷ್ಟೇ. ಎಲ್ಲ ಗೃಹಿಣಿಯರಿಗೂ ಇಷ್ಟೇ ಕೆಲಸಗಳಿರುತ್ತೆ. ಮದುವೆಗಿಂತ ಮುಂಚೆ ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೆ ಇರ್ಬೋದು, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇರ್ಬೋದು, ಅಥವಾ ನಾವು ಜಾಬ್ ಮಾಡುವಾಗ ಇರ್ಬೋದು, ಆಲ್ಮೋಸ್ಟು ಕೆಲವರು ಮನೆಯಿಂದ ಓಡಾಡ್ತಾರೆ, ಅವರಿಗೆ ಏನೂ ತೊಂದರೆ ಇಲ್ಲ. ಅಮ್ಮ ಮಾಡಿಕೊಡ್ತಾರೆ, ಬಾಕ್ಸ್ಗೆ ಹಾಕ್ಕೊಳ್ತೀವಿ, ತೊಗೊಳ್ತೀವಿ, ಹೋಗ್ತೀವಿ, ಆರಾಮಾಗಿ ಬರ್ತೀವಿ, ಈ ಥರನೇ ಇರುತ್ತೆ ರೊಟೀನು. ಆದರೆ ಅಮ್ಮನ ಕಷ್ಟ ಏನು ಅನ್ನೋದು ನಮಗೆ ಅಲ್ಲಿವರೆಗೂ ಗೊತ್ತಿರಲ್ಲ. ನಾವು ಮದುವೆ ಆಗಿ ನಾವು ಅಮ್ಮ ಆದಮೇಲೆ ನಮಗೆ ಗೊತ್ತಾಗುತ್ತೆ ಎಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ ಅಂತ ಹೇಳಿ. ನಮಗೆ ಅಂತ ನಮಗೆ ಸಮಯ ಬೇಕು ಅನ್ನೋದನ್ನೇ ನಾವು ಮರೆತು ಬಿಡ್ತೀವಿ ಆನಂತರ. ಅದರಲ್ಲೂ ಮಕ್ಕಳಾದ ಮೇಲಂತೂ ನಮ್ಮ ಕಂಪ್ಲೀಟ್ ಧ್ಯಾನ ಅನ್ನೋದು ಮಗು ಮೇಲೇ ಇರುತ್ತೆ. ಅವ್ರಿಗೇನು ಒಳ್ಳೆಯದು, ಅವ್ರಿಗೇನು ಮಾಡಬೇಕು, ಅವ್ರು ಹೇಗೆ ಖುಷಿಯಾಗಿ, ಅವ್ರನ್ನ ನಾವು ಹೇಗೆ ಖುಷಿಯಾಗಿ ಇಟ್ಕೋಬೇಕು, ಇದೇ ಒಂದು ಯೋಚನೆಯಲ್ಲೇ ನಾವು ಮುಳುಗೋಗ್ಬಿಟ್ಟಿರ್ತೀವಿ. ನಮ್ಮನ್ನು ನಾವು ಮರೆತಿರ್ತೀವಿ ಅಂತ ಹೇಳ್ಬೋದು. ಬಟ್ ಆ ಒಂದು ರೆಸ್ಪಾನ್ಸಿಬಿಲಿಟಿಯಲ್ಲಿ ಕೂಡ ನಮಗೆ ತೃಪ್ತಿ ಅನ್ನೋದಿರುತ್ತೆ, ಖುಷಿ ಅನ್ನೋದು ಇರುತ್ತೆ. ಹೆಂಡತಿ ಒಂದು ಮನೆಯ ಸೊಸೆ ಅಥವಾ ಒಂದು ಮಗುವಿನ ತಾಯಿ ಅಂದಾಗ ನಮಗೆ ನಾನಾ ಥರದ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಅದನ್ನೆಲ್ಲ ನಾವು ನಿಭಾಯಿಸಿದ್ರೇ ನಮ್ಮ ಶಕ್ತಿ ಏನು ಅಂತ ಬೇರೆಯವ್ರಿಗೂ ಗೊತ್ತಾಗುತ್ತೆ, ನಮಗೂ ಗೊತ್ತಾಗುತ್ತೆ. ಆ್ಯಂಡ್ ಆ ರೆಸ್ಪಾನ್ಸಿಬಿಲಿಟೀಸನ್ನು ನಾವು ಫುಲ್ಫಿಲ್ ಮಾಡಲೇಬೇಕು. ಆವಾಗಲೇ ಅಲ್ವಾ ಹೆಣ್ಣಾಗಿ ಹುಟ್ಟಿದ್ದಕ್ಕೊಂದು ಅರ್ಥ ಸಿಗೋದು. ಈ ಕೆಲಸಗಳಿಗೆ ನಾವು ಬೇಸರ ಮಾಡ್ಕೋಬಾರ್ದು. ಕೆಲವೊಮ್ಮೆ ಅನಿಸುತ್ತೆ, ಇದು ಯಾಕೆ ಬೇಕಿತ್ತಪ್ಪ, ನಾವು ಎಷ್ಟು ಆರಾಮಾಗಿದ್ವಿ ಅಂತ. ಬಟ್ ನಮ್ಮ ಮಕ್ಕಳು ನಗುನ ನೋಡಿದಾಗ ಇಲ್ಲ, ನಾವೆಷ್ಟು ಮಿಸ್ ಮಾಡ್ಕೊತಿದ್ವಿ, ಈ ಒಂದು ಖುಷಿ ನಮಗೆ ಸಿಗ್ತಾ ಇತ್ತಾ, ನಾವು ಏನೂ ಬೇಡ ಅಂತ ಬಿಟ್ಟಿದ್ದಿದ್ರೆ ಅಂತ ಅನಿಸುತ್ತೆ. ಎಸ್, ಬೆಳಿಗ್ಗೆ ನಾವು ಎದ್ಬಿಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡೋದ್ರಿಂದ ಹಿಡಿದು ರಾತ್ರಿ ಮಲಗುವಾಗ ಲೈಟ್ ಆಫ್ ಮಾಡೋವರೆಗೂ ಗೃಹಿಣಿಯರಿಗೆ ನಾನ್ ಸ್ಟಾಪ್ ಕೆಲಸಗಳಿರುತ್ತೆ. ಹೇಳ್ಬೋದು, ಮನೇಲಿದ್ದವ್ರು ಏನು ಮಾಡ್ತಾರೆ, ಆರಾಮಾಗಿರ್ತಾರೆ. ನಾವು ಆರಾಮಾಗಿರಲ್ಲ. ಈಗ ನಾನು ಹೇಳಿದ್ನಲ್ಲ, ಇದು ಕಂಪ್ಲೀಟ್ ರೊಟೀನು ನಮ್ಮದು. ಇದೇ ಥರನೇ ಹೆಣ್ಮಕ್ಳಿಗೆ, ಮನೇಲಿದ್ದವರಿಗೆ ತುಂಬಾ ಕೆಲಸಗಳಿರುತ್ತೆ, ಮುಗಿಯದೇ ಇರೋವಂಥ ಕೆಲಸಗಳು ಮನೇಲಿದ್ದವು. ದಯವಿಟ್ಟು ಗೃಹಿಣಿಯರಿಗೆ ರೆಸ್ಪೆಕ್ಟ್ ಕೊಡಿ. ಮನೇಲಿದ್ದಾರೆ, ಅವರಿಂದ ಯಾವುದೇ ರೀತಿಯ ಆದಾಯ ಇಲ್ವಾ ಅಥವಾ ಅವರೆಲ್ಲೂ ಹೊರಗೋಗಿ ದುಡಿತಾ ಇಲ್ಲ ಅಂದವ್ರಿಗೆ ನೀವು ರೆಸ್ಪೆಕ್ಟ್ ಕೊಡಲೇಬೇಕು. ಯಾಕಂದರೆ ಅವರು ಅವರ ಕೆರಿಯರ್ನ ಬಿಟ್ಕೊಟ್ಟಿರೋದು ಯಾರಿಗೋಸ್ಕರ? ನಿಮಗೋಸ್ಕರ, ನಿಮ್ಮ ಮನೆಯವ್ರಿಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ. ಸೊ ಅವರಿಗೆ ರೆಸ್ಪೆಕ್ಟ್ ಮಾಡಿ. ಈ ಒಂದು ನಮ್ಮ ವ್ಲಾಗು ನಮ್ಮ ಎಲ್ಲ ಗೃಹಿಣಿಯರಿಗೆ ನಾನು ಡೆಡಿಕೇಟ್ ಮಾಡ್ತೀನಿ. And thank you so much ನನ್ನ ಫ್ರೆಂಡಿಗೆ ಈ ಬಗ್ಗೆ ನನಗೆ ಮಾತಾಡೋದಕ್ಕೆ ಹೇಳಿದ್ದಕ್ಕೇ ನಾನು ಮಾತಾಡಿದ್ದು. ಅಥವಾ ಇದನ್ನು ತುಂಬ ದಿನಗಳಾದಮೇಲೆ ಮಾತಾಡ್ತಿದ್ನೇನೋ, ತುಂಬ ಅರ್ಲಿಯಾಗಿ ಮಾತಾಡೋದಕ್ಕೆ ಒಂದು ಅವಕಾಶ ಸಿಕ್ತು ಅವರಿಂದ. Thank you so much. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲ ಗೃಹಿಣಿಯರು, ಹಾಗೆ ಯಾರೆಲ್ಲ ನಿಮ್ಮ ಮನೆಯವರನ್ನು, ನಿಮ್ಮ ಹೆಂಡತಿಯನ್ನು, ನಿಮ್ಮ ತಾಯಿಯನ್ನು, ಇವರನ್ನೆಲ್ಲ ಚೆನ್ನಾಗಿ, ಹೆಣ್ಣು ಮಕ್ಕಳನ್ನು ಯಾರು ತುಂಬ ಚೆನ್ನಾಗಿ ಖುಷಿಯಾಗಿ ನೋಡ್ಕೊತಾ ಇದ್ದೀರಾ ಅವರಿಗೆ ನನ್ನ ವಿಡಿಯೋ ಇಷ್ಟ ಆಗಬಹುದು. ಅವ್ರಿಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ ಹೇಗಿತ್ತು ವಿಡಿಯೋ ಅಂತ. ಅಥವಾ ನಿಮಗೂ ನಾನು ಯಾವುದಾದ್ರೂ ಬೇರೆ ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಅನಿಸಿದರೆ ಯಾವ ಟಾಪಿಕ್ ಬಗ್ಗೆ ಮಾತಾಡಬೇಕು ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much ಎಲ್ರಿಗೂ.